ಹಾಯ್ ಗೆಳೆಯರೇ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿನಿತ್ಯ ಮನೆಯಲ್ಲಿ ನಾವು ದೇವರಿಗೆ ದೀಪ ಹಚ್ತೀವಿ. ಅಲ್ಲದೆ ಗುಡಿ ದೇವಾಲಯಗಳಲ್ಲಿ ಕೂಡ ನಾವು ದೇವರಿಗೆ ದೀಪವನ್ನು ಹಚ್ಚೋದನ್ನು ನೋಡಿರ್ತೀವಿ. ಯಾಕಂದರೆ ಹೀಗೆ ದೇವರಿಗೆ ದೀಪವನ್ನು ಹಚ್ಚೋದ್ರಿಂದ ನಾವು ಕೋರಿಕೊಂಡಿದ್ದನ್ನು ಪಡೆಯಬಹುದು. ಅದು ಮನೆಗೆ ಕೂಡ ಒಳ್ಳೆಯದು. ತಲತಲಾಂತರದಿಂದ ಈ ನಂಬಿಕೆ ನಮ್ಮ ಜೊತೆ ಬಂದ್ಬಿಟ್ಟಿದೆ. ಹೀಗಾಗಿಯೇ ಬೆಳಿಗ್ಗೆ ಮತ್ತು ಸಂಜೆ ದೇವರಿಗೆ ನಾವು ತಪ್ಪದೇ ದೀಪವನ್ನು ಹಚ್ತೀವಿ. ಆದರೆ ಸಂಜೆ ನಾವು ಬೆಳಗಿಸುವ ದೀಪ ಸಾಕಷ್ಟು ಮಹತ್ವವನ್ನು ಹೊಂದಿದ್ದು, ಅದಕ್ಕೆ ಏನನ್ನ ಹಾಕಿ ಬೆಳಗಿದ್ರೆ, ಯಾವ ವಸ್ತುಗಳನ್ನು ಹಾಕಿ ಬೆಳಗಿದ್ರೆ ದುಪ್ಪಟ್ಟು ಫಲ ಸಿಗುತ್ತೆ, ಇದನ್ನು ಹೇಗೆ ಮತ್ತು ಯಾವ ರೀತಿಯಾಗಿ ಬೆಳಗಿದ್ರೆ ನಮಗೆ ಬೇಗನೆ ಫಲಪ್ರಾಪ್ತಿಯಾಗುತ್ತೆ, ಈ ಬಗ್ಗೆ ಇವತ್ತು ನಾನು ಮಾಹಿತಿ ಕೊಡ್ತೀನಿ. ಗೆಳೆಯರೇ, ನಾವು ಮನೆಯಲ್ಲಿ ಆಗೊಮ್ಮೆ ಈಗೊಮ್ಮೆ ಅಂತ ಎಳ್ಳಿನ ದೀಪವನ್ನು ಹಚ್ತೀವಿ. ಈ ಎಳ್ಳು ತಿನ್ನೋದಕ್ಕೆ ಮಾತ್ರವಲ್ಲ, ಅದರಿಂದ ಸಾಕಷ್ಟು ಲಾಭಗಳು ನಮ್ಮ ಜೀವನದಲ್ಲಿ ಸಿಗುತ್ತೆ. ಹೇಗೆಂದ್ರೆ, ಎಳ್ಳು ನಮ್ಮ ಪಿತೃಗಳೊಂದಿಗೆ ಮತ್ತು ಶನಿದೇವನೊಂದಿಗೆ ಸಂಬಂಧವನ್ನು ಹೊಂದಿದೆ ಅಂತ ನಂಬಿಕೆ ಇದೆ. ನಾವು ಪ್ರತಿದಿನ ಸಂಜೆ ಹೊತ್ತು ದೇವರಿಗೆ ದೀಪವನ್ನ ಬೆಳಗುವಾಗ ಎಣ್ಣೆಯಲ್ಲಿ ಎಳ್ಳುಗಳನ್ನ ಹಾಕಿದ್ರೆ ಇದು ನಮಗೆ ಸಾಕಷ್ಟು ಶುಭ ಫಲಗಳನ್ನ ಕೊಡುತ್ತೆ. ಇದು ಜನರಲ್ಲಿರೋ ಒಂದು ನಂಬಿಕೆ. ಅಲ್ಲದೆ ಹೀಗೆ ಸಾಯಂಕಾಲ ದೀಪವನ್ನ ಬೆಳಗಿದ್ರೆ ಇದರಿಂದ ನಮಗೆ ನಮ್ಮ ಪಿತೃಗಳ ಜೊತೆ ಶನಿದೇವನ ಆಶೀರ್ವಾದ ಕೂಡ ಸಿಗುತ್ತೆ. ಇದು ನಮಗೆ ಪಿತೃದೋಷ ಮತ್ತೆ ಶನಿ ದೋಷ ನಿವಾರಣೆಗೆ ನೆರವಾಗುತ್ತೆ ಅಂತ ಹೇಳಲಾಗಿದೆ. ಗೆಳೆಯರೇ, ಇದೇ ರೀತಿ ಮಹತ್ವವನ್ನು ಹೊಂದಿರೋ ಮತ್ತೊಂದು ವಸ್ತು ಅಂದ್ರೆ ಅದು ಕರ್ಪೂರ. ಹೌದು, ಕರ್ಪೂರವನ್ನ ನಾವೆಲ್ಲ ನೇರವಾಗಿ ದೇವರ ಮುಂದೆ ಹಚ್ಚಿಡ್ತೇವೆ. ಆದರೆ ಹೀಗೆ ಪೂಜೆಗೆ ಬಳಸುವ ಕರ್ಪೂರ ಪೂಜೆ ಸಾಮಗ್ರಿಗಳಲ್ಲಿ ಒಂದಾಗಿದೆ. ಇದನ್ನ ಸಾಯಂಕಾಲದ ಹೊತ್ತಿನಲ್ಲಿ ದೀಪಕ್ಕೆ ಹಾಕಿ ಬೆಳಗೋದ್ರಿಂದ ನಿಮ್ಮ ಜಾತಕದಲ್ಲಿನ ಶುಕ್ರನ ಸ್ಥಾನ ಬಲಗೊಳ್ಳುತ್ತೆ ಅನ್ನೋ ನಂಬಿಕೆ ಇದೆ. ಹೀಗೆ ಶುಕ್ರನ ಸ್ಥಾನ ಬಲಗೊಂಡರೆ ಆ ವ್ಯಕ್ತಿಯು ಜೀವನದಲ್ಲಿ ಮಂಗಳಕರ ಘಟನೆಗಳನ್ನ ಕಾಣ್ತಾನೆ. ಅಲ್ಲದೆ ಶುಕ್ರನ ಪ್ರಭಾವದಿಂದಾಗಿ ನಮ್ಮ ಜೀವನದಲ್ಲಿ ನಮಗೆ ಅದೃಷ್ಟ ಖುಲಾಯಿಸೋದರ ಜೊತೆ ಸುಖ ಸಮೃದ್ಧಿ ಕೂಡ ದೊರೆಯುತ್ತೆ ಅಂತ ನಂಬಿಕೆ ಇದೆ. ಗೆಳೆಯರೇ, ಇನ್ನು ಮೂರನೆಯದಾಗಿ ನಾವು ರಾಹು ಕೇತುಗಳಿಗೆ ಸಂಬಂಧಿಸಿದ ವಸ್ತುವಿನ ಬಗ್ಗೆ ತಿಳಿದುಕೊಳ್ಳಲೇಬೇಕು. ನಾವು ದೇವರಿಗೆ ದೀಪವನ್ನ ಬೆಳಗುವಾಗ ಲವಂಗವನ್ನ ಹಾಕಿ ಬೆಳಗಿದ್ರೆ ನಮಗೆ ಅದು ಯಾವುದಾದರೂ ರಾಹು ಕೇತುಗಳ ದುಷ್ಪರಿಣಾಮ ಇದ್ರೆ ಅದರಿಂದ ನಿವಾರಣೆ ಹೊಂದೋಕೆ ಸಹಾಯ ಮಾಡುತ್ತೆ. ಈ ಲವಂಗವು ಸಕಾರಾತ್ಮಕ ಶಕ್ತಿ ಆಕರ್ಷಿಸುವ ಗುಣವನ್ನ ಹೊಂದಿದ್ದು, ಇದು ಆರ್ಥಿಕ ಸಮೃದ್ಧಿಯ ಜೊತೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುವ ಸಾಮರ್ಥ್ಯ ಹೊಂದಿದೆ ಅನ್ನೋ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ.
ಇದೇ ರೀತಿ ಮಹತ್ವವನ್ನು ಹೊಂದಿರೋ ಮತ್ತೊಂದು ವಸ್ತು ಅಂದ್ರೆ ಅದು ಏಲಕ್ಕಿ. ಗೆಳೆಯರೇ, ಒಂದು ವೇಳೆ ನಿಮಗೆ lakshmi ದೇವಿಯ ಅನುಗ್ರಹ ಬೇಕಾಗಿದ್ರೆ, ನೀವು ಬಯಸಿದ ಫಲ ಸಿಗಬೇಕು ಅನ್ಕೊಂಡಿದ್ರೆ ಪ್ರತಿದಿನ ದೀಪದಲ್ಲಿ ಏಲಕ್ಕಿಯನ್ನ ಹಾಕಿ ಬೆಳಗಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗಿ lakshmi ದೇವಿ ನೆಲೆಸುತ್ತಾಳೆ ಅನ್ನೋ ನಂಬಿಕೆ ಇದೆ. ಒಂದು ವೇಳೆ ನೀವು ಕುಬೇರನ ಅನುಗ್ರಹವನ್ನ ಪಡಿಬೇಕು ಅಂದ್ಕೊಂಡಿದ್ರೆ ಪ್ರತಿದಿನ ದೀಪದಲ್ಲಿ ದಾಲ್ಚಿನ್ನಿ ಎಲೆಯನ್ನ ಹಾಕಿ. ಈ ದಾಲ್ಚಿನ್ನಿ ಎಲೆಯನ್ನ ಕೆಲವರು ಪಲಾವ್ ಎಲೆ ಅಂತ ಕೂಡ ಕರೀತಾರೆ. ಈ ಪಲಾವ್ ಎಲೆಯನ್ನ ಹಾಕಿ ದೀಪವನ್ನ ಹಚ್ಚೋದ್ರಿಂದ ನಿಮಗೆ ಕುಬೇರ ಮತ್ತು lakshmi ದೇವಿ ಇಬ್ಬರ ಅನುಗ್ರಹ ಕೂಡ ಪ್ರಾಪ್ತಿಯಾಗತ್ತೆ. ಏನಾದರೂ ಆರ್ಥಿಕ ಸಂಕಷ್ಟಗಳಿದ್ರೆ ಅದು ದೂರ ಕೂಡ ಆಗತ್ತೆ. ದೇವರಿಗೆ ದೀಪವನ್ನ ಬೆಳಗೋದು ಪೂಜೆಯ ವಿಧಿವಿಧಾನಗಳಲ್ಲಿ ಪ್ರಮುಖವಾದ ಭಾಗವಾಗಿದ್ದು, ದೇವರಿಗೆ ದೀಪವನ್ನ ಬೆಳಗೋದ್ರಿಂದ ಭಕ್ತಿ ಭಾವದಿಂದ ಅವನ ಅಡಿಯಾಳು ಆಗ್ಬೇಕು. ಇದರಿಂದ ನಮಗೆ ಆ ದೇವರು ಅನುಗ್ರಹ ಕೊಡ್ತಾನೆ. ಆತನ ಅನುಗ್ರಹ ಇದ್ರೆ ಎಲ್ಲ ಕೆಲಸಗಳು ಕೂಡ ಸರಳವಾಗಿ ನೆರವೇರುತ್ತೆ. ಗೆಳೆಯರೇ, ಇದೇ ತರಹದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದನ್ನ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿಕೊಳ್ಳಿ.